ನಮಸ್ಕಾರ ಗೆಳೆಯರೇ, iGot ಕರ್ಮಯೋಗಿಗೆ ಸಂಬಂಧಪಟ್ಟಂತೆ ಒಂದು ಡೌನ್ಲೋಡ್ ಮಾಡ್ಕೊಂಡು ಅಪ್ಲಿಕೇಶನ್ ಕೊಡಬೇಕು ಅಂತ ಹೇಳಿದ್ದಾರೆ. ಅದೇನಿಲ್ಲ, ಪ್ಲೇಸ್ಟೋರ್ಗೆ ಹೋಗಿ ಪ್ಲೇಸ್ಟೋರಲ್ಲಿ ಕರ್ಮಯೋಗಿ ಅಂತ ಕನ್ನಡದಲ್ಲಾದರೂ ಕೊಡಿ, ಇಂಗ್ಲೀಷಲ್ಲಾದರೂ ಕೊಡಿ, ಕರ್ಮಯೋಗಿ ಆ್ಯಪ್ ಬರುತ್ತೆ. ಯಾವುದು ಅಂದರೆ ಹಂಗೆ ಸ್ಕ್ರೋಲ್ ಮಾಡುತ್ತೆ ಬನ್ನಿ ಸ್ವಲ್ಪ. ಹಾಂ ನೋಡಿ, ಈ ಕಡೆ iGot karmayogi ಅಂತ ಬರುತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಓಪನ್ ಮಾಡಿ. ಓಪನ್ ಆದಮೇಲೆ ನೀವೇನು ಕೆ ಜೆ ಡಿಗೆ ನಂಬರ್ ಕೊಟ್ಟಿರ್ತೀರಲ್ಲ, ಫೋನ್ ನಂಬರು, ಆ ನಂಬರ್ನೇ ಹಾಕಬೇಕು, ಇಲ್ಲಾಂದರೆ ಓಪನ್ ಆಗೋಲ್ಲ. ಅದು ಯಾವ್ದು ಕೊಟ್ಟಿರ್ತೀರ ನಿಮಗೆ ಗೊತ್ತಿರೋದು ಆ ನಂಬರ್ ಹಾಕ್ತಾದ್ಮೇಲೆ ಒಂದು ನಿಮಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಇಲ್ಲಿಗೆ ಎಂಟ್ರಿ ಮಾಡ್ಬೇಕು. ಎಂಟ್ರಿ ಆಗ್ತಿದ್ದಂಗೆ ಈ ಥರ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಲರ್ನ್ ಮೇಲೆ ಕ್ಲಿಕ್ ಮಾಡಿದ್ರೆ, ಲರ್ನ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಅವರು ಏನು ಕಂಟೆಂಟ್ ಮೂವತ್ತೊಂಬತ್ತೇನೋ ಇದ್ದಾವೆ B N X B N ಎಸ್ಗೆ ಸಂಬಂಧಪಟ್ಟಂತೆ ಅದು ಓಪನ್ ಆಗುತ್ತೆ. ಅದು ಓಪನ್ ಮಾಡ್ತಿದ್ದಂಗೆ ಮೂವತ್ತೊಂಬತ್ತರಲ್ಲಿ ನೀವು ಯಾವ್ದು ಬೇಕಾದ್ರೂ ಚೂಸ್ ಮಾಡಿ ಬರುತ್ತೆ ನೋಡಿ. ಈಗ ಒಂದು ಒಂದು ಸೆಕೆಂಡ್ ಬರುತ್ತೆ, ಒಂದೇ ಸೆಕೆಂಡ್. ಹಾಂ ನೋಡಿ, ಕಂಟೆಂಟ್ ಬರ್ತಾಯಿದೆ. ಅದು ಮೂವತ್ತೊಂಬತ್ತು ಕಂಟೆಂಟನ್ನು ಕೊಟ್ಟಿದ್ದಾರೆ. ನಿಮ್ಗೆ ಅದರಲ್ಲಿ ಯಾವುದು ಇಷ್ಟ ಆಗುತ್ತೋ ಅದನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಾದ್ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿದ್ದಂಗೆ ಒಂದು ಸೆಕೆಂಡ್ ನೋಡಿ, ಇವೆಲ್ಲ ಕಂಟೆಂಟು ಒಂದೊಂದು ಅವರು, ಎರಡು ಅವರು, ಒಂದು ನಾಲ್ಕು ಅವರು, ಒನ್ ಅವರು, ಐವತ್ತೆರಡು ಸೆಕೆಂಡ್, ನಲ್ವತ್ತೊಂದು ಮಿನಿಟು, ಈ ಥರವೆಲ್ಲ ಇದ್ದಾವೆ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಒಂದು ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೆಲೆಕ್ಷನ್ ಮಾಡ್ಕೊಂಡಾದ್ಮೇಲೆ ಈ ಥರ ಒಂದು ಓಪನ್ ಆಗುತ್ತೆ. ಅದರಲ್ಲಿ ಒಂದು ನಾಲ್ಕೈದು ಪಾರ್ಟ್ ಕೊಟ್ಟಿರ್ತಾನೆ. ಒಂದು ನೀವು ಒಂದು ಕಂಟೆಂಟ್ ಓಪನ್ ಮಾಡಿದ್ರೆ ಅದ್ರಲ್ಲಿ ನಾಲ್ಕೈದು ಪಾರ್ಟ್ ಇರ್ತವೆ, ಅದರಲ್ಲಿ ಒಂದು ಕ್ವಶನ್ ಇರುತ್ತೆ ಮತ್ತು ಕ್ಲಾಸ್ಗಳು ಇರ್ತವೆ. ಕಂಪ್ಲೀಟ್ ಮಾಡಿ, ಕಂಪ್ಲೀಟ್ ಮಾಡಿ ಫುಲ್ ಕಂಪ್ಲೀಟ್ ಮಾಡಲೇಬೇಕು. ಅದು ಕಂಪ್ಲೀಟ್ ಆಗಲಿಲ್ಲ ಅಂದರೆ ಆಗಲ್ಲ.
Under the on Bharatiya Nagarik Suraksha Sanhita or B N S S.
ಆಮೇಲೆ ಆ ಕ್ವಶನ್ ಆನ್ಸರ್ಗಳಿಗೆ ತಪ್ಪೋ ಸರಿನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅಟೆಂಡ್ ಮಾಡಲೇಬೇಕು.
The erstwhile C R P C has been S F Now let us watch a video by Mister Rajiv Gandhi.
ಅಟೆಂಡ್ ಮಾಡ್ದಾದ್ಮೇಲೆ ಅದು ರಿಸಲ್ಟ್ ಕೊಡುತ್ತೆ. ಈ ಥರ ಪ್ಲೇ ಮಾಡ್ಕೊಳ್ಳಿ. ಪ್ಲೇ ಮಾಡ್ಕೊತಿದ್ದಂಗೆ ನಿಮಗೆ ಈ ಥರ ಓಪನ್ ಆಗುತ್ತೆ. ಕ್ವಶನ್ ಆನ್ಸರ್ ಬರ್ತಾಯಿದೆ ನೋಡಿ. ಈಗ ಕ್ವಶನ್ ಆನ್ಸರು ಕ್ಲಾಸ್ ಕೇಳಿರ್ತೀರಲ್ಲ, ಅದಕ್ಕೆ ಆನ್ಸರ್ ಮಾಡಿ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟಾದಮೇಲೆ ಅದು ನೆಕ್ಸ್ಟ್ ಕೇಳುತ್ತೆ. ಹಂಗೆ ಒಂಬತ್ತು ಏಳು ಕ್ವಶನ್, ಎಂಟು ಕ್ವಶನ್, ಹತ್ತು ಕ್ವಶನ್ ಈ ಥರ ಬರ್ತಾ ಇರ್ತವೆ. ಒಂದೊಂದು ಪಾರ್ಟ್ಗೆ ಒಂದೊಂದು ಥರ ಕ್ವಶನ್ ರೈಸ್ ಆಗ್ತಿರ್ತವೆ. ಇವೆಲ್ಲದೂ ಕಂಪಲ್ಸರಿ ಆನ್ಸರ್ ಮಾಡಲೇಬೇಕು. ತಪ್ಪೋ ಸರಿ ಗೊತ್ತಿಲ್ಲ, ಆನ್ಸರ್ ಮಾಡ್ದಾದ್ಮೇಲೆ ಮುಂದಕ್ಕೆ ಮೂವ್ ಆಗುತ್ತೆ, ಅಲ್ಲಿವರೆಗೂ ಮೂವ್ ಆಗಲ್ಲ. ಮತ್ತು ಅದರೊಳಗಡೆ ಒಂದು ಟಾಪಿಕ್ನ ಓಪನ್ ಮಾಡೋದಾದ್ಮೇಲೆ ಅದರಲ್ಲಿ ನಾಲ್ಕೈದು ಕಂಟೆಂಟ್ ಇರುತ್ತೆ. ಆ ಕಂಟೆಂಟ್ನ ಫುಲ್ ಕಂಪ್ಲೀಟ್ ಮಾಡಲೇಬೇಕು. ಕಂಪ್ಲೀಟ್ ಮಾಡ್ದಾದ್ಮೇಲೆ ಕಂಪ್ಲೀಟ್ ಆಗಿಲ್ಲ ಅಂದರೆ ಯಾವ ಕಂಟೆಂಟ್ complete ಆಗಿಲ್ಲ ಅಂತ ತೋರಿಸುತ್ತೆ.
Act provision with exception section
ಆ ಕಂಟೆಂಟ್ಗೆ ಮತ್ತೆ ಕ್ಲಿಕ್ ಮಾಡಿ ಅದನ್ನು ಫುಲ್ ಕಂಪ್ಲೀಟ್ ಮಾಡಲೇಬೇಕು. ಕಂಪ್ಲೀಟ್ ಮಾಡ್ದಾದ್ಮೇಲೆ ಅದು ನೆಕ್ಸ್ಟು ಸರ್ಟಿಫಿಕೇಟ್ ಡೌನ್ಲೋಡ್ಗೆ ಬರೋದು, ಇಲ್ಲಾಂದರೆ ಬರೋಲ್ಲ. ನೋಡಿ, ಹಂಗೆ ನೋಡಿ, ಈ ಥರ ಕ್ವಶನ್ಗಳು ಕೇಳ್ತಾ ಇರ್ತಾರೆ. ಕ್ವಶನ್ಗೆ ಆನ್ಸರ್ ಮಾಡಲೇಬೇಕು ಕಂಪಲ್ಸರಿ. ಕಂಪ್ಲೀಟ್ ಆದಮೇಲೆ ಇದೇ ಥರ ನಾಲ್ಕು ಕಂಟೆಂಟ್ ಎಲ್ಲ ಇರ್ತವೆ, ನಾಲ್ಕೈದು ಕಂಟೆಂಟ್ ಅವೆಲ್ಲ ಕಂಪ್ಲೀಟ್ ಆದಮೇಲೆ ಈ ಥರ ಬರುತ್ತೆ. ಈ ಥರ ಕಂಪ್ಲೀಟ್ ಆದಮೇಲೆ ನಿಮಗೆ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಹೋಮ್ಗೆ ಹೋಗ್ಬೇಕಾಗುತ್ತೆ ಮತ್ತೆ. ನೋಡಿ, ಹಂಗೆ ನೋಡಿ, ಈ ಥರ ಎಲ್ಲ ಬರ್ತಾ ಇರ್ತದೆ. ಕಂಟೆಂಟ್ ಪಾಸ್ ಮಾಡ್ತಾಯಿದ್ದೀನಿ, ನೀವು ಬೇಡ ಜಾಸ್ತಿ ಟೈಮ್ ಆಗುತ್ತೆ ಅಂತೇಳಿ ಕಂಟೆಂಟ್ ಸ್ಪೀಡ್ ಇಟ್ಟು ಇದು ಮಾಡಿದ್ದೀನಿ. ನೋಡಿ, ಇದು ಅರ್ಧ ಕಂಪ್ಲೀಟ್ ಆಗಿತ್ತು, ಅದು ವಾಚ್ ವೀಡಿಯೋ ಬರ್ತಾಯಿದ್ದಿಲ್ಲ, ಅದು ಮತ್ತೆ ವಾಪಸ್ ಹೋಗಿ ಅದನ್ನು ತೊಗೊಂಡು ಕಂಪ್ಲೀಟ್ ಮಾಡ್ತಾಯಿದ್ದೀನಿ ಈಗ.
ಎಲ್ಲ ಕ್ವಶನ್ ಆನ್ಸರ್ಗಳು ಆನ್ಸರ್ ಮಾಡ್ತಾಯಿದ್ದೀನಿ. ಆನ್ಸರ್ ಮಾಡೋದಾದ್ಮೇಲೆ ನೆಕ್ಸ್ಟ್ ಅಂತ ಬರುತ್ತೆ ನೋಡಿ. ಇದು ಅದು ಕಂಪ್ಲೀಟ್ ಆಗಿಲ್ಲ, ಇನ್ಕಂಪ್ಲೀಟ್ ಆಯ್ತು. ಮತ್ತೆ ಅದನ್ನು ವಾಪಸ್ ಓಪನ್ ಮಾಡಿ ಮತ್ತೆ ಕ್ವಶನ್ ಆನ್ಸರ್ ಮತ್ತೆ ಹಾಕ್ತಾಯಿದ್ದೀನಿ. ಅದೇ ರೀತಿಯಾಗಿ ಎಷ್ಟು ಏಳು ಕ್ವಶನ್ಗೂ ಆನ್ಸರ್ ಮಾಡಲೇಬೇಕು. ಮಾಡ್ದಾದ್ಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಇದಕ್ಕೆ ಹೋಗುತ್ತೆ ಕಾಲಮ್ಗೆ. ಈ ಥರ ಆರು ಏಳು ಕ್ವಶನ್ಗೂ ಅಟೆಂಡ್ ಮಾಡಿದೆ. ಮಾಡ್ದಾದ್ಮೇಲೆ ಅದು ಸಬ್ಮಿಟ್ ಆಗುತ್ತೆ. ಸಬ್ಮಿಟ್ ಆದಮೇಲೆ ನೆಕ್ಸ್ಟ್ ಕಂಟೆಂಟ್ಗೆ ಹೋಗುತ್ತೆ ಅದು. ನೆಕ್ಸ್ಟ್ ಕಂಟೆಂಟ್ಗೆ ಹೋದಾದ್ಮೇಲೆ ನೋಡಿ ಇದು ಹೋಗುತ್ತೆ. ಈಗ ಹೋದಾದ್ಮೇಲೆ ಒಂದು ಕೋರ್ಸ್ ಕಂಪ್ಲೀಟ್ ಆಗುತ್ತೆ. ಈಗ ಒಂದು ಸ್ವಲ್ಪ ಅದು ತಗೊಳೋದು ಲೇಟ್ ಆಗುತ್ತೆ.
Twelve years.
ಒಂದು
Now let us watch a video by Mister Rajiv Bhatt ninety-three.
ನೋಡಿ ಈ ಥರ ಆ ಕಂಟೆಂಟಲ್ಲಿ ಮತ್ತೆ ಸಬ್ ಕಂಟೆಂಟ್ ಬರುತ್ತೆ. ಅದು ಒಂಬತ್ತೇನೋ ಇತ್ತು, ಅದನ್ನೆಲ್ಲ ಒಂದೊಂದ್ರ ಮೇಲೆ ಒಂದೊಂದ್ರ ಮೇಲೆ ಕ್ಲಿಕ್ ಮಾಡಿ ಆ ವಿಡಿಯೋನ ಪಾಸ್ ಮಾಡಬೇಕು. ಪಾಸ್ ಮಾಡಾದ್ಮೇಲೆ ಎಲ್ಲ ಕಂಪ್ಲೀಟ್ ಆದಮೇಲೆ ಎಲ್ಲ ಕಂಪ್ಲೀಟ್ ಮಾಡಲೇಬೇಕು, ಇಲ್ಲಾಂದರೆ ಅದು ತಗೊಳೋದೇ ಇಲ್ಲ ಮುಂದಗಡೆ. ಕಂಪ್ಲೀಟ್ ಮಾಡಿದಾದ್ಮೇಲೆ ಕ್ಲೋಸ್ ಆಗುತ್ತೆ. ಕ್ಲೋಸ್ ಆದಮೇಲೆ ನೋಡಿ ಈಗ ಕಂಪ್ಲೀಟ್ ಆಯ್ತು ನಂದು. ಕಂ ಹ್ಞೂ ಎಲ್ಲ ಕಂಟೆಂಟ್ ಮೇಲೂ ಕ್ಲಿಕ್ ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಆಗಲ್ಲ ಅದು. ಕಂಪ್ಲೀಟ್ ಆದಮೇಲೆ ನೋಡಿ ಈ ಥರ ನಿಮ್ದು ಹೋಮ್ ಪೇಜ್ಗೆ ಹೋಗ್ತಿದ್ದಂಗೆ ಮತ್ತೆ ಈ ಥರ ಸರ್ಟಿಫಿಕೇಟ್ ಅಂತ ತೋರಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದ್ಮೇಲೆ ಜನ್ರೇಟ್ ಆಗುತ್ತೆ ಸರ್ಟಿಫಿಕೇಟ್. ಸರ್ಟಿಫಿಕೇಟ್ ಒಂದು ಸ್ವಲ್ಪ ಒಂದು ಐದಾರು ಸೆಕೆಂಡಿಗೆ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆಗೋಕ್ಕೆ ಟೈಮ್ ಬೇಕು. ಆಗ್ತಾಯಿದೆ, ಡೌನ್ಲೋಡ್ ಆಗ್ತಾಯಿದೆ ಸರ್ಟಿಫಿಕೇಟ್. ಯಾವ ಥರ ಬರುತ್ತೆ ನೋಡಿರಿ. ಹಾಂ, ಈಗ ಡಾಕ್ಯುಮೆಂಟು ಯಾವ್ದಾದ್ರು ನಿಮ್ದು ಯಾವುದು ಓಪನ್ ಆಗುತ್ತೋ ಅದ್ರಲ್ಲಿ ಓಪನ್ ಮಾಡ್ಕೊಂಡ್ರೆ ಪಿ ಡಿ ಎಫ್ ಥರ ಒಂದು ಫೈಲ್ ಬರುತ್ತೆ. ಫೈಲ್ ಅಪ್ ಓಪನ್ ಮಾಡ್ತಿದ್ದಂಗೆ ನಮ್ಮ ಹೆಸರಿರೋ ಇದು ಬರುತ್ತೆ. ಏನೋ ಸರ್ಟಿಫಿಕೇಟ್ ನೋಡಿ ಇಲ್ಲಿ ಬಂದಿದೆ, ಮೋಹನ್ ಕುಮಾರ್ ಎಸ್ ಅಂತೇಳಿ ಬಂದಿದೆ. ಇಷ್ಟು ಮಾಡಿ ಡೌನ್.